ಕೊಂಡವರು ಬಹುಶಃ ಕೇಳ್ತಾರೆ, ಕಳ್ಕೊಂಡವರು ನೋವಲ್ಲಿರಬೇಕಿದ್ರೆ ಅವರ ನೋವನ್ನು ಪರಿಹರಿಸುವುದಕ್ಕೆ ತನ್ನ ಬಾಯಿಗೆ ನೀರಿಲ್ಲದಿದ್ದರೂ ಚಿಂತಿಲ್ಲ, ಹಸಿವು ಬಾಯಾರಿಕೆಯನ್ನು ಬಳಲಿಕೆಯನ್ನು ಕಟ್ಟಿಕೊಂಡೇ ನೊಂದವರಿಗೆ ಸಹಾಯ ಮಾಡುವುದಕ್ಕೆ, ಕಳಕೊಂಡವರನ್ನ ಹುಡುಕಿ ಕೊಡುವುದಕ್ಕೆ ಇವರು ಮುಂದಾಗುತ್ತಾರೆ ಅನ್ನುವುದಾದರೆ ಇವರ ಸೇವೆಯನ್ನು ಮಾನಿಸಿ ಗೌರವಿಸಬೇಕಲ್ಲ. ಅದರಿಂದ ಆಚೆಗೆ ನೆನಪಿರಲಿ, ಈ ವೇದಿಕೆಯಲ್ಲಿ ಯಾರನ್ನೆಲ್ಲ ಗೌರವಿಸಿದ್ದೇವೆ ಅವರು ಯಾರು ಕೂಡ ಈ ಸೇವಾ ಕಾರ್ಯಗಳನ್ನು ಸಂಪಾದನೆಗಾಗಿ ಮಾಡಿದವರಲ್ಲ, ಸೇವೆಯಾಗಿ ಮಾಡಿದವರು. ಆದ್ರಿಂದ ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವರ ಜೀವನ ಸಂತೋಷದಿಂದ ತುಂಬಿರಲಿ ಅಂತ ನಾವೆಲ್ಲ ಅವರನ್ನ ಶುಭ ಹಾರೈಕೆಯೊಂದಿಗೆ ಅಭಿನಂದಿಸೋಣ. ಇದಾದ ಬಳಿಕ.